ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಸ್ಕೃತ ದೇವಭಾಷೆಯಾಗಿ ರಚನೆಯಾದ ಸಾಹಿತ್ಯವನ್ನು ಅಭ್ಯಾಸವಾಗದೆ ಉಳಿಯಿತು. ಆದರೆ ಜನರಾಡುವ ಕನ್ನಡ ಭಾಷೆಯನ್ನು ದೇವಭಾಷೆಯನ್ನಾಗಿಸಿದ ಶರಣರು ಸಾಹಿತ್ಯ ವಚನ ಸಾಹಿತ್ಯವಾಗಿದೆ. ಇಂತಹ ಶ್ರೇಷ್ಠವಾದ ಸಾಹಿತ್ಯವನ್ನು ಬಸವಣ್ಣನವರು ಹಾಗೂ ಸಮಕಾಲೀನ ತಳ ಸಮುದಾಯದ ಶರಣರು ಇಂತಹ ಶ್ರೇಷ್ಠ ಸಾಹಿತ್ಯವನ್ನು ರಚಿಸುವ ಮೂಲಕ ವಿಶ್ವ ಸಾಹಿತ್ಯಕ್ಕೆ ಅದ್ಭುತವಾದ ಕೊಡುಗೆ ಕೊಟ್ಟಿದ್ದಾರೆ ಎಂದು ನಿವೃತ್ತ ಮುಖ್ಯ ಗುರುಗಳಾದ ಎನ್.ವೀರಣ್ಣ ತಿಳಿಸಿದರು. ಸಂಡೂರು ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಬಾಲಕಿಯರ ಕಾಲೇಜು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕದ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಚಿತ್ರಿಕಿ ರುದ್ರಪ್ಪನವರ ಹಾಗೂ ಬಪ್ಪಖಾನ್ ನೀಲಮ್ಮ ದೊಡ್ಡಪ್ಪ ದತ್ತಿಯ ಉಪನ್ಯಾಸದಲ್ಲಿ ಕಾಯಕ ದಾಸೋಹ ವಚನ ಸಾಹಿತ್ಯ ವಿಷಯ ಕುರಿತು ವಿಶೇಷ ಉಪನ್ಯಾಸ ನೀಡಿ ಮಾತನಾಡಿ, ವಚನ ಎಂದರೆ ಪ್ರತಿಜ್ಞೆ. ಅಂತಹ ಪ್ರತಿಜ್ಞೆಯನ್ನು ಮಾಡಿದ್ದ ಶರಣರು ನುಡಿದಂತೆ ನಡೆದರು. ಅಲ್ಲದೆ ನಡೆದಂತೆ ನುಡಿದ ಸಾಹಿತ್ಯ ವಚನ ಸಾಹಿತ್ಯವನ್ನು ರಚಿಸಿದರು. ವಿಶ್ವದ ಮೊದಲ ಸಂಸತ್ತೆಂದರೆ ತಪ್ಪಾಗಲಾರದು. ಅನುಭವ ಮಂಟಪವನ್ನು ಜಗತ್ತಿಗೆ ನೀಡಿದ್ದು ಶರಣರು. ಇಂತಹ ಅನುಭವ ಮಂಟಪದಲ್ಲಿ ವಚನಗಳು ರಚನೆಯಾಗಿದ್ದು ಪ್ರಜೆಗಳು ಸಾರಥ್ಯವೇ ವಚನ ಸಾಹಿತ್ಯ. ಸಾಮಾಜಿಕ ಆಂದೋಲನ ಬಸವಾದಿ ಶರಣರು ಮಾಡಿದರು. ಜಡವಾದ ಸಮಾಜವನ್ನು ತಿರಸ್ಕರಿಸಿ ವಿಶಾಲವಾದ ಸಮಾಜವನ್ನು ಕಟ್ಟಿದ ಯುಗಪುರುಷ ಬಸವಣ್ಣನವರು. ಅವರಿಗೆ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿಯನ್ನಾಗಿ ಸರ್ಕಾರ ಘೋಷಿಸಿದ್ದು ಹೆಮ್ಮೆಯ ಸಂಗತಿ.
ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯ ಶುದ್ಧವಿಲ್ಲದದು ಕಾಯಕವಲ್ಲ. ಗೊತ್ತಾಯ್ತಲ್ಲ? ಯಾರು ಕಾಯಕ ಮಾಡೋದಿಲ್ಲ ಅವ್ರು ಭಕ್ತರಲ್ಲ. ಯಾಕಂದ್ರೆ ನಮ್ಮಲ್ಲಿ ಒಂದು ಸಂಸ್ಕೃತಿ ಇತ್ತು, ದುಡಿಯೋ ಸಂಸ್ಕೃತಿ, ದುಡಿಸ್ಕೊಳ್ಳೋ ಸಂಸ್ಕೃತಿ. ಅದನ್ನು ನೋಡಿ ಹೇಳಿದರು ಎಲ್ಲರೂ ಕಾಯಕವನ್ನು ಮಾಡಬೇಕು. ಕಾಯಕದಲ್ಲಿ ಯಾವ ಮೇಲು ಕೀಳು ಅಂತಕ್ಕಂಥದ್ದು ಇಲ್ಲ. ಅದಕ್ಕೆ ಅವರು ಇನ್ನೊಂದು ವಚನದಲ್ಲಿ ಬಸವಣ್ಣವರು ಹೇಳ್ತಾರೆ, ಅನ್ಯರ ಮನೆಗೆ ಹೋಗಿ ತನ್ನುದರವ ಹೊರೆಯದ ಅಚ್ಚ ಶರಣನ ಕಂಡಡೆ ಕೂಡಲ ಸಂಗಯ್ಯ ಎಂಬೆ ಅಂತ. ಇನ್ನೊಬ್ಬರ ಮನೆಗೆ ಹೋಗಿ ತನ್ನ ಹೊಟ್ಟೆ ಹೊರಿದೆ ಇರ್ತಕ್ಕಂಥವನ್ನ ನಿಜವಾದ ಶರಣ. ಇನ್ನೊಂದು, ಯಾಕಂದ್ರೆ ನಮ್ದು ಕೃಷಿ ಪ್ರಧಾನವಾದ ದೇಶ, ಅದಕ್ಕೆ ಅವರು ಹೇಳ್ತಾರೆ, ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಎನ್ನನ್ನು ಬದುಕಿಸಯ್ಯ. ಆತನ ತನುಶುದ್ಧ, ಆತನ ಮನಶುದ್ಧ, ಆತನ ಭಾವಶುದ್ಧ, ಆತನ ಮನೆ ಹೊಕ್ಕು ಲಿಂಗಾರ್ಚನೆಯ ಮಾಡುವ ಗುರು ಪಾವನ ಕೂಡಲ ಸಂಗಮ ದೇವ. ನೋಡಿ.
ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದ ಪ್ರಾಂಶುಪಾಲರಾದ ಪಿ ರಾಜೀವ್ ಮಾತನಾಡಿ, ಕನ್ನಡ ಸಾಹಿತ್ಯ, ಸಂಸ್ಕೃತಿ, ಕಲೆ ಇವು ನಮ್ಮ ನಾಡಿನ ಪ್ರತಿಬಿಂಬಗಳು. ದತ್ತಿ ಕಾರ್ಯಕ್ರಮ ವಿದ್ಯಾರ್ಥಿಗಳಿಗೆ ಅದ್ಭುತವಾದ ವಿಷಯವನ್ನು ಕಟ್ಟಿಕೊಟ್ಟಿದೆ. ಮಕ್ಕಳಲ್ಲಿ ಸಾಹಿತ್ಯ ಪ್ರಜ್ಞೆ ಉಂಟು ಮಾಡುವಲ್ಲಿ ಪ್ರಮುಖವಾಗಿದೆ ಎಂದರು. ನಿವೃತ್ತ ಉಪನ್ಯಾಸಕ ಸಿಎಂ ಸಿಗ್ಗಾವಿ ಮಾತನಾಡಿ, ವಿದ್ಯಾರ್ಥಿನಿಯರು ಕನ್ನಡಕ್ಕಾಗಿ ಕೈ ಎತ್ತಿ ಧ್ವನಿಯಾಗಬೇಕಾಗಿದೆ. ಮುಖ್ಯವಾಗಿ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಆದ್ದರಿಂದ ಇಡೀ ಕುಟುಂಬದ ಅಭಿವೃದ್ಧಿ ಹೆಣ್ಣು ಮಕ್ಕಳಿಂದ. ಆದ್ದರಿಂದ ಪರೀಕ್ಷೆಯ ಈ ಸಮಯದಲ್ಲಿ ಉತ್ತಮ ಅಭ್ಯಾಸ ಮಾಡಿ ಗುರಿ ಮುಟ್ಟಿ ಎಂದರು.
ಕನ್ನಡ ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕುವೆಂಪುರವರು ಒಂದು ಕಡೆ ಹೇಳ್ತಾರ, ಕುವೆಂಪುರವರು ಒಂದು ಕಡೆ ಹೇಳ್ತಾರ, ಕನ್ನಡಕ್ಕೆ ಕೈ ಎತ್ತು ಕಲ್ಪವೃಕ್ಷವಾಗುತ್ತದೆ. ಇಲ್ಲಿ ಮಾಡಿರುವಂತಹ ಉದ್ದೇಶ ಅದೇ, ನಾವು ಮಾತನಾಡಿ ಹೋಗೋದಕ್ಕಾಗಲ್ಲ, ನೀವೆಲ್ಲರೂ ನಿಮ್ಮ ಕೈಗಳನ್ನು ಕನ್ನಡಕ್ಕಾಗಿ ಎತ್ತಬೇಕು. ಅದಕ್ಕಾಗಿ ಆ ನುಡಿಯನ್ನ ನಿಮ್ಮೆದುರಿಗೆ ಹಂಚ್ಕೊಳ್ತಾ ಇದ್ದೇನೆ. ಕನ್ನಡಕ್ಕಾಗಿ ಕೈ ಎತ್ತು ಕಲ್ಪವೃಕ್ಷವಾಗುತ್ತದೆ, ಧ್ವನಿ ಎತ್ತು ಪಾಂಚಜನ್ಯವಾಗುತ್ತದೆ. ನೀವೆಲ್ಲ ಕನ್ನಡಕ್ಕಾಗಿ ಧ್ವನಿ ಎತ್ತಬೇಕು. ಕಿರುಬೆರಳೆತ್ತು ಗೋವರ್ಧನಗಿರಿಯಾಗುತ್ತದೆ, ಗೋವರ್ಧನಗಿರಿಯಾಗುತ್ತದೆ. ಅಂತ ಕೆಲಸವನ್ನ ನೀವೆಲ್ಲ ಮಾಡ್ತೀರಿ ಅಂತ ಹೇಳ್ತಾ.
ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಬಿ ನಾಗನಗೌಡ ಕನ್ನಡ ಸಾಹಿತ್ಯವನ್ನು ಪ್ರತಿ ವಿದ್ಯಾರ್ಥಿಗೆ ತಲುಪಿಸುವ ಕಾರ್ಯ ಮಾಡುವ ಎಲ್ಲ ಪ್ರಯತ್ನ ಮಾಡುತ್ತಿದ್ದು, ಅದಕ್ಕೆ ಎಲ್ಲರ ಸಹಕಾರವೂ ಸಹ ಅತಿ ಅಗತ್ಯ ಎಂದರು. ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಅರಳಿ ಕುಮಾರಸ್ವಾಮಿ, ಹಿರಿಯ ಪತ್ರಕರ್ತರು ಉಪಸ್ಥಿತರಿದ್ದರು. ಉಪನ್ಯಾಸಕಿ ಕಲಿಕೇರಿ ಈರಮ್ಮ ನಿರೂಪಿಸಿದರು. ಪ್ರಿಯಾ ಪ್ರಾರ್ಥಿಸಿದರು. ಜಿ ವೀರೇಶ್ ಸ್ವಾಗತಿಸಿದರು. ಸಮಾರಂಭದಲ್ಲಿ ಕೆ ಬಶೀರ್ ಅಹಮದ್, ಕೆ ವೀರಪ್ಪ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿಗಾರರು ರಾಜು ಪಾಳೆಗಾರ್, A2Z news, Sandur taluk.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.